ಬಿಸಿಲ ನಾಡು ರಾಯಚೂರಿನ ಜನರಿಗೆ ನೀರು ಸಿಕ್ಕರೆ ಸಾಕು ಅನ್ನುವಂಥ ಪರಿಸ್ಥಿತಿ ಇರುತ್ತೆ. ಈಗ ಸಿಗೋ ನೀರಿಗೂ ಕೂಡ ಕೆಮಿಕಲ್ ಮಿಶ್ರಣ ಆಗ್ತಾ ಇದೆ. ಇದು ಈಗ ಜನರ ನಿದ್ದೆಗೆಡಿಸಿದೆ. ಕೆಮಿಕಲ್ ಮಿಶ್ರಿತ ವಾಟರ್, ಕೆಮಿಕಲ್ ಕಂಪನಿಗಳ ವಿಷಕಾರಿ ತ್ಯಾಜ್ಯದಿಂದ ಜನ ಹೈರಾಣಾಗ್ತಾ ಇದ್ದಾರೆ. ರಾಯಚೂರಿನ ಜನ ಕುಡಿಯೋ ನೀರಿಗೆ ಕೆಮಿಕಲ್ ಮಿಶ್ರಣ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಜನರಿಗೆ ಜೀವ ಭಯ ಇದೆ, ಸಹಜವಾಗಿ ಆಗತ್ತೆ. Raichur ತಾಲೂಕಿನ ಹತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಕೆಮಿಕಲ್ನ ಕಂಟಕ ಕಾಡ್ತಾ ಇದೆ. ಜೀವನದಿ ಕೃಷ್ಣೆಯ ಒಡಲನ್ನ ಸೇರ್ತಾ ಇದೆ ವಿಷಕಾರಿ ನೀರು. ಈ ಭಾಗದ ಜನ ಸಂಪೂರ್ಣವಾಗಿ ಅವಲಂಬಿತ ಆಗಿರುವಂಥದ್ದು ಕೃಷ್ಣಾ ನದಿ ಮೇಲೆ. ಕುಡಿಯೋ ನೀರಿಗಾಗಿ ಹೊಲ ಗದ್ದೆಗಳಿಗೆ, ಜನ ಜಾನುವಾರುಗಳಿಗೆ ಎಲ್ಲದಕ್ಕೂ ಕೂಡ ಕೃಷ್ಣೆಯನ್ನ ನಂಬಿಕೊಂಡು ಜೀವನ ಮಾಡ್ತಾರೆ. ಈಗ ಈ ಜೀವನದಿ ಕೃಷ್ಣೆಯ ಒಡಲನ್ನ ವಿಷಕಾರಿ ನೀರು ಯಾವ ರೀತಿಯಾಗಿ ಸೇರ್ತಾ ಇದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ ನೀವು. ನದಿ ಹಳ್ಳ ಸೇರ್ತಾ ಇದೆ ಕೆಮಿಕಲ್ ವಾಟರ್. ಈ ಕೆಮಿಕಲ್ ನೀರಿಂದ ಅಸ್ತಮಾ, ಕ್ಯಾನ್ಸರ್ ಸೇರಿದಂತೆ ಭಯಾನಕವಾದಂತಹ ರೋಗ ರುಜಿನಗಳು ಕಾಡ್ತಾ ಇದೆ ಜನರಿಗೆ. ಕೆಮಿಕಲ್ ನೀರು ಸೇವನೆಯಿಂದ ಪ್ರಾಣ ಬಿಡ್ತಾ ಇವೆ ಜಾನುವಾರುಗಳು, ಜಲಚರಗಳು ಕೂಡ ಸತ್ ಸತ್ ಬಿದ್ದಿದೆ. ಇಂತಹ ಪರಿಸ್ಥಿತಿಯಲ್ಲಿ ಬಿಸಿಲ ನಾಡು ರಾಯಚೂರಿನ ಜನ ಇದ್ದಾರೆ. ಹತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಶಾಪ ಇದೆ.
ಎಸ್, ಇನ್ನು ಕಂಪನಿಗಳ ಕೆಮಿಕಲ್ ವಾಟರ್ ಸುರಕ್ಷಿತವಾಗಿ ಸಾಗಾಟ ಮಾಡೋದಕ್ಕೆ ಟೆಂಡರ್ ಕರೆದಿದ್ದಾರೆ. ಕಡೇಚೂರು ಪ್ಲಾಂಟ್ಗೆ ಕೆಮಿಕಲ್ ವಾಟರ್ ಸಾಗಾಟಕ್ಕೆ ಟೆಂಡರ್ ಕೊಟ್ಟಾಗಿದೆ. ಕೆಮಿಕಲ್ ವಾಟರ್ ಸಾಗಾಟ ಮಾಡೋದಕ್ಕೆ ಟೆಂಡರ್ ಪಡೆದಂತಹ ಗುತ್ತಿಗೆದಾರರು ಕಳ್ಳಾಟ ಮಾಡ್ತಾ ಇದ್ದಾರೆ. ಕಡೇಚೂರು ಪ್ಲಾಂಟ್ಗೆ ಕೆಮಿಕಲ್ ವೇಸ್ಟ್ ಸಾಗಾಟ ಮಾಡದೆ ಕಳ್ಳಾಟ ಮಾಡ್ತಾ ಇದ್ದಾರೆ ಗುತ್ತಿಗೆದಾರರು. ರಾತ್ರಿ ವೇಳೆಯಲ್ಲಿ ಮನ ಬಂದಂತೆ ಸಿಕ್ಕ ಸಿಕ್ಕ ಜಾಗದಲ್ಲಿ ತ್ಯಾಜ್ಯ ವಿಲೇವಾರಿ ಮಾಡಲಾಗ್ತಾ ಇದೆ ಗುತ್ತಿಗೆದಾರರಿಂದ. ಗುತ್ತಿಗೆದಾರರ ಕಳ್ಳಾಟದಿಂದ ಜಮೀನು, ಕೆರೆ, ಹಳ್ಳ ಸೇರ್ತಾ ಇದೆ ವಿಷಕಾರಿಯಾದಂತಹ ನೀರು. ಹೀಗಾಗಿ ಜನ ಪರದಾಡ್ತಿದ್ದಾರೆ. ಕೆಮಿಕಲ್ ವಾಟರ್ ವಾಹನ ಹಿಡಿದು ಪೊಲೀಸರಿಗೆ ನೀಡಿದಂತಹ ಗ್ರಾಮಸ್ಥರು ಗ್ರಾಮಸ್ಥರು ದೂರು ನೀಡಿದ್ದಾರೆ ಪೊಲೀಸರಿಗೆ. ಪರಿಸರ ಇಲಾಖೆ ಅಧಿಕಾರಿಗಳಿಗೂ ಸಹ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆದ್ರೂ ಸಹ ಗಪ್ಚುಪ್ಪಾಗಿದ್ದಾರೆ ಪೊಲೀಸರು ಹಾಗೆ ಪರಿಸರ ಇಲಾಖೆಯ ಅಧಿಕಾರಿಗಳು. ಇಲ್ಲಿ ಜನರ ಆರೋಗ್ಯದ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ವಾ? ಯಾರು ಜವಾಬ್ದಾರಿ ತೆಗೆದುಕೊಳ್ಬೇಕು ಹಾಗಾದ್ರೆ ಜನರ ಜವಾಬ್ದಾರಿಯನ್ನ? ಇಲ್ಲಿ ಕೆಮಿಕಲ್ ನೀರಿಂದಾಗಿ ಸಾಕಷ್ಟು ರೋಗಗಳು ಬರ್ತಾವೆ, ಕ್ಯಾನ್ಸರ್ನಂತಹ ಭಯಾನಕವಾದಂತಹ ರೋಗ ಬರುತ್ತೆ. ಆದ್ರೂ ಸಹ ಎಚ್ಚೆತ್ಕೊಳ್ತಾ ಇಲ್ಲ. ಹೀಗೆ ಕಷ್ಟ ಆಗ್ತಾ ಇದೆ ಅಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ರೆ ಪೊಲೀಸರು ಮಾತಾಡ್ತಾ ಇಲ್ಲ. ಆ ಕಡೆ ಪರಿಸರ ಇಲಾಖೆ ಅಧಿಕಾರಿಗಳು ಗಪ್ಚುಪ್ ಅಂತಿದ್ದಾರೆ. ಹೀಗಾಗಿ ಜನ ಹೈರಾಣಾಗಿದ್ದಾರೆ. ನೋಡ್ತಾ ಇದ್ದೀರಾ ನೀರ್ ಯಾವ ಕಲರ್ ಅಲ್ಲಿ ಇದೆ ಅಂತ. ಈ ನೀರನ್ನ ಜನ ಬಳಸೋದಕ್ಕಾದ್ರೂ ಹೇಗ್ ಸಾಧ್ಯ?
Raichur ನಗರದಲ್ಲಿ ಅನೇಕ ವರ್ಷಗಳಿಂದ ಈ ಒಂದು ಕೆಮಿಕಲ್ ಮಾಫಿಯಾ ದಂಧೆ ನಡೀತಾ ಇದೆ. ಕೆಮಿಕಲ್ ಫ್ಯಾಕ್ಟರಿಗಳ ವೇಸ್ಟೇಜ್ ನೀರನ್ನು ತಂದು ರೈತರ ಜಮೀನಿಗೆ, ಸರ್ಕಾರಿ ಜಮೀನಿಗೆ, ಇಲ್ಲಿರ್ತಕ್ಕಂಥ ಕೆರೆಗಳಿಗೆ ಬಿಡ್ತಕ್ಕಂಥ ಒಂದು ಅಕ್ರಮ ಕೂಟ ನಡೀತಾ ಇದೆ. ಈ ಕೆಮಿಕಲ್ ವಾಟರ್ಗಳಿಂದ ಕೆರೆಯಲ್ಲಿ ಬಿಡೋದ್ರಿಂದ ಕುಡಿಯುವ ನೀರು ಹಾಳಾಗ್ತಾ ಇದೆ. ಅದರಲ್ಲಿರ್ತಕ್ಕಂಥ ಜಲಚರ ಜೀವಿಗಳು ಸಾಯ್ತಾ ಇದ್ದಾವೆ, ಮೀನುಗಳು ಸಾಯ್ತಾ ಇದ್ದಾವೆ. ಅದೇ ರೀತಿಯಾಗಿ ಸರ್ಕಾರಿ ಜಮೀನಲ್ಲಿ ಬಿಡೋದ್ರಿಂದ ಆ ಒಂದು ಹುಲ್ಲನ್ನು ಮೇಯ್ತಕ್ಕಂಥ ದನಕರುಗಳು ಸಾಯ್ತಾ ಇದ್ದಾವೆ. ಆ ನೀರು ಕುಡಿದಿರ್ತಕ್ಕಂಥ ಜನರಿಗೆ ಅನೇಕವಾದ ಆ ಚರ್ಮ ರೋಗಗಳು ಮತ್ತು ಸ ಒಂದು ಸಾಯ್ತಕ್ಕಂಥ ಕಾರಣ ಕೂಡ ಇರುತ್ತೆ. ಈ ಒಂದು ನಿಮ್ಗೆ ಗೊತ್ತಿರ್ಬೋದು, ಒಂದು ಲಾರಿಗಳನ್ನು ಡಂಪ್ ಮಾಡಿದರೆ ಸಾರ್ವಜನಿಕರು ಮಾತಾಡ್ತಾರೆ, ಈ ಒಂದು ಮಾಫಿಯಾದವರು.
ಈ ಕೆಮಿಕಲ್ ನೀರು ತಂದು ನಮಗೆ ಸುತ್ತಮುತ್ತ ಇರುವಂಥ ಒಂದು ಕೆರೆಗಳಲ್ಲಿ ತಂದು ಬಿಟ್ಟು ಜನರಿಗೆ ಮತ್ತು ಕೆರೆಗಳಲ್ಲಿ ಇರುವಂಥ ಮೀನುಗಳು ಆ ಬಿಟ್ಟ ಈ ಕೆಮಿಕಲ್ ನೀರಿಂದ ಎಷ್ಟೋ ಮೀನುಗಳು ಸತ್ತೋಗಿದ್ವು. ಈಗಾಗಲೇ ನಾವು ಮೊದಲು ಡಿ ಸಿ ಅವ್ರಿಗೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ವಿ, ಅದರ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇದು ಬರೋದು ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಅಂದರೆ ಕಡೇಚೂರು ಮತ್ತು ಚಿಕ್ಸೂರು ಹತ್ರ ಇರುವಂಥ ಇಂಡಸ್ಟ್ರಿ ಏರಿಯಾದಿಂದ ಬರೋದು ಈ ಕಂಪ್ನಿ.
ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗನ್ನಾಥ್ ಪೂಜಾರ್. ಜಗನ್ನಾಥ್ ಪೂಜಾರ್, Raichur ಜನ ಈ ವಿಷಕಾರಿ ನೀರ್ ನಮ್ಮಿಂದ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆರೋಗ್ಯ ಹಾಳಾಗ್ತಾ ಇದೆ, ನಮ್ಗೊಂದು ಪರಿಹಾರ ಕೊಡಿ ಅಂತ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ರು ಏನೂ ಆಗಿಲ್ಲ, ಪರಿಸರ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿದ್ದಾರೆ. ಯಾರ್ ಜವಾಬ್ದಾರಿ ತೆಕ್ಕೊಳ್ಬೇಕಾಗಾದ್ರೆ ಇವ್ರದ್ದು ಅಂತ?
ಪ್ರಗತಿ, Raichur ಹೊರವಲಯದಲ್ಲಿ ಸುಮಾರು ಮೂವತ್ನಾಲ್ಕಕ್ಕೂ ಅಧಿಕ ಕೆಮಿಕಲ್ ಫ್ಯಾಕ್ಟರಿಗಳಿದಾವೆ. ಈ ಕೆಮಿಕಲ್ ಫ್ಯಾಕ್ಟರಿಯಲ್ಲಿ ತಯಾರಾದಂತ ಕೆಮಿಕಲ್ಗೆ ದೇಶ ವಿದೇಶದಲ್ಲಿ ಭಾರಿ ಬೇಡಿಕೆ ಇದೆ. ಬಹುತೇಕ ಕೆಮಿಕಲ್ಗಳು ಕ್ಯಾನ್ಸರ್ ಇನ್ನಿತರ ರೋಗಗಳಿಗೆ ಬೇಕಾದಂತ ಕೆಮಿಕಲ್ ಅನ್ನ ಇಲ್ಲಿ ತಯಾರಿಸ್ತಾರೆ. ಆದ್ರೆ ಕೆಮಿಕಲ್ ಒಂದು ಯಾವುದೇ ಕೆಮಿಕಲ್ ತಯಾರಿಸಿದ ನಂತರ ಆ ಪ್ಲಾಂಟ್ ಅನ್ನ ಕ್ಲೀನ್ ಮಾಡ್ತಾರೆ. ಆ ಕ್ಲೀನ್ ಮಾಡಿದಂತ ವಿಷಕಾರಿ ಕೆಮಿಕಲ್ ವಾಟರ್ ಏನಿದೆಯೋ ಆ ವಾಟರ್ ಅನ್ನ ಸರಿಯಾಗಿ ಸಂಸ್ಕರಣೆ ಮಾಡಿ ಅದನ್ನ ಸಾಗಾಟ ಮಾಡ್ಲಿಕ್ಕೆ ಟೆಂಡರ್ ಕೂಡ ಮಾಡ್ತಾರೆ. ಆದ್ರೆ ಕಂಪನಿಯವರ ಕೆಲ ಮಾಲೀಕರು ಮತ್ತೆ ಕೆಲ ಗುತ್ತಿಗೆದಾರರು ಸೇರ್ಕೊಂಡು ಈ ವೇಸ್ಟೇಜ್ ಕೆಮಿಕಲ್ ವಾಟರ್ ಏನಿದೆಯೋ ಇದನ್ನ ಸರಿಯಾಗಿ ಬೇರೆ ಕಡೆ ಜನವಸತಿ ಪ್ರದೇಶ ಇಲ್ಲದ ಕಡೆ ಅಥವಾ ಕಡೆಚೂರು ಭಾಗಕ್ಕೆ ಸಾಗಾಟ ಮಾಡ್ಬೇಕು. ಆದ್ರೆ ಗುತ್ತಿಗೆದಾರರು ಏನ್ ಮಾಡ್ತಿದ್ದಾರೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಕೆಮಿಕಲ್ ವೇಸ್ಟೇಜ್ ವಾಟರ್ ಏನಿದೆಯೋ ಅದನ್ನ ಕೆಲ ಕಂಪನಿಯವರು ನೇರವಾಗಿ ಅಲ್ಲಿರ್ತಕ್ಕಂಥ ಚರಂಡಿಗಳ ಮುಖಾಂತರ ಕೃಷ್ಣಾ ನದಿಗೆ ಹರಿ ಬಿಡ್ತಾ ಇದ್ದಾರೆ. ಇನ್ನು ಕೆಲ ಕಂಪನಿಯವರು ಸಾಗಾಟ ಮಾಡುವಾಗ ದಾರಿ ಮಧ್ಯೆ ಎಲ್ಲಿ ಖಾಲಿ ಜಾಗ ಕಾಣುತ್ತೋ ಅಥವಾ ಕೆರೆ, ಹಳ್ಳ ಅಥವಾ ಇತರೆ ಜಮೀನುಗಳಲ್ಲಿ ಅದನ್ನ ಡಂಪ್ ಮಾಡ್ತಾ ಇದ್ದಾರೆ. ಹೀಗಾಗಿ ಜಮೀನಿಗೆ ವಿಷಕಾರಿಯಾದಂತ ಕೆಮಿಕಲ್ ವಾಟರ್ ಹೋಗ್ತಾ ಇದೆ. ಇನ್ನೊಂದು ಕಡೆ ಆ ಕೆಮಿಕಲ್ ವಾಟರ್ ಮಿಶ್ರಣ ಆಗಿ ಜನರು ಸೇವನೆ ಮಾಡಿ ನಾನಾ ರೀತಿಯ ಕ್ಯಾನ್ಸರು, ಚರ್ಮ ರೋಗ, ಅಸ್ತಮಾ ಅಂತ ಸಮಸ್ಯೆಗಳು, ಇನ್ನು ಗಾಳಿಯಲ್ಲೂ ಕೂಡ ಇಂಥ ವೇಸ್ಟ್ ಕೆಮಿಕಲ್ ನ ವಾಸನೆ ಕೂಡ ಸೇರ್ಪಡೆಯಾಗಿ ಜನರಿಗೆ ಅಸ್ತಮ ಬರ್ತಾ ಇದೆ. ಹೀಗೆ ಹತ್ತು ಹಲವು ಕಾಯಿಲೆಗಳಿಂದ ಜನರು ಬಳಲ್ತಾ ಇದ್ದಾರೆ.
Okay
ಇನ್ನೊಂದು ಕಡೆ ಜನ ಜಾನುವಾರುಗಳು ಕೂಡ ಸಾವನ್ನಪ್ತಾ ಇದ್ದಾವೆ. ಹೀಗಾಗಿ ಸಂಬಂಧಪಟ್ಟಂತ ಪರಿಸರ ಇಲಾಖೆಯವರ ಜವಾಬ್ದಾರಿ ತುಂಬಾ ಮುಖ್ಯವಾಗಿರುತ್ತೆ. ಇಲ್ಲಿ ಪರಿಸರ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ಇಂಥ ಆ, ಈ ಒಂದು ಮಾಫಿಯಾ ನಡೀತಾ ಇದೆ ಅನ್ನುವಂತ ಮಾತುಗಳು ಸ್ಥಳೀಯರ ಆರೋಪವಾಗಿದೆ.
okay thank you Jagannath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.